ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಬನ್ನಿಕೋಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಬ್ಯಾಂಕ್ ಅಧಿಕಾರಿ ಉಜ್ಜಿನಪ್ಪ, ಗ್ರಾಮ ಆರೋಗ್ಯ ಅಧಿಕಾರಿ ಗೋವಿಂದರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದ್ಯಾಮಪ್ಪ, ನೋಡಲ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಅಧಿಕಾರಿಗಳು ಭಾರತ ಸರ್ಕಾರದ ಜನೋಪಯೋಗಿ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದರು. ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಇದೇ ವೇಳೆ ಗ್ಯಾಸ್ ವಿತರಿಸಲಾಯಿತು. ನಂತರ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು.
ಇನ್ನೊಂದು ಒಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇದು ಸಹ, ಇದಕ್ಕೂ ಸಹ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇರುತ್ತೆ.
ಬಳಿಕ ಉಜ್ಜಿನಪ್ಪ ಉಜ್ವಲ ಯೋಜನೆ, ಕೃಷಿ ಯೋಜನೆ, ಕಿಸಾನ್ ಸಮ್ಮಾನ್ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಿ ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಿದರು.
ಮೊದಲೇದು ಆಕ್ಸಿಡೆಂಟ್ ಅಲ್ಲಿ ಡೆತ್ ಆದ್ರೆ 2 ಲಕ್ಷ ಬರುತ್ತೆ. ಇದರಲ್ಲಿ ನಾರ್ಮಲ್ ಡೆತ್, ಯಾವುದೇ ಕಾರಣಕ್ಕೆ ಡೆತ್ ಆದ್ರೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ. ಹಾರ್ಟ್ ಅಟ್ಯಾಕ್, BP, sugar ಅಥವಾ ಕೊರೋನಾ ಯಾವುದೇ ಕಾರಣ ಇರ್ಬೋದು, ಅಥವಾ ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ಮರದಿಂದ ಬಿದ್ದು ಸಿಡಿಲು ಹೊಡೆದು ಅಥವಾ ಕರೆಂಟ್ ಹೊಡೆದು, ಆ ತರ ಬೇರೆ ಏನೇ ಕಾರಣಗಳಿದ್ರು ಸಹ ಇದಕ್ಕೂ ಸಹ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ. ಒಂದು ವರ್ಷಕ್ಕೆ 436 ರೂಪಾಯಿ. ಇದು 18ರಿಂದ 50 ವರ್ಷದೊಳಗಿರೋರು ಈ ಯೋಜನೆಯ ಫಲಾನುಭವಿಗಳಾಗ್ಬೋದು. 18ರಿಂದ 50 ವರ್ಷದೊಳಗೆ ಎರಡು ಯೋಜನೆಗಳನ್ನು ಸಹ ಮಾಡಿಸ್ಕೋಬಹುದು.
ನನಗೆ ಮೋದಿ ಸ್ಕೀಮ್ನ ಒಂದು ಕೃಷಿ ಸಮ್ಮಾನ ನಿಧಿ ಪ್ರತಿ ವರ್ಷನೂ ಮುಟ್ಟಿದೆ. ಅದರಿಂದ ನನಗೆ ಅನುಕೂಲನೂ ಆಗಿದೆ. ನಮಗೆ ಪ್ರತಿ ವರ್ಷನೂ ಅವರು ಧನ ಸಹಾಯದಿಂದ ನಾವು ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇದ್ದೇವೆ. ಆದ್ರಿಂದ ನಮಗೆಲ್ಲ ಅನುಕೂಲನೂ ಆಗಿದೆ. ನಮಗೆ ಈಗಾಗಲೇ 13 ಕಂತು ಬಂದಿದೆ.
ಉಜ್ವಲ ಗ್ಯಾಸ್ ಏಜೆನ್ಸಿಯಿಂದ ನಮಗೆ ಅಭಿವೃದ್ಧಿ ಯೋಜನೆ ಒಳ್ಳೇದಾಗಿದೆ. ನಾವು ಕೆಲ್ಸಕ್ಕೆ ಹೋಗೋದ್ ಲೇಟ್ ಆಗ್ತಿತ್ತು, ಹೊಲಗೆಲ್ಲ ಮಾಡಿ. ಈಗ ಗ್ಯಾಸ್ ಕೊಟ್ಟಿರೋದ್ರಿಂದ ನಮಗೆ ಬೇಗ ಬೇಗನೆ ಅಡಿಗೆ ಆಗ್ತತೆ, ಕೆಲಸನೂ ಬೇಗ ಬೇಗ ಆಗ್ತವೆ. ಇದರಿಂದ ನಮಗೆ ಸಬ್ಸಿಡಿ 300 ರೂಪಾಯಿನೂ ಬರುತ್ತೆ. ಒಳ್ಳೆ ಯೋಜನೆಯಿಂದ ಇದು ಅಭಿವೃದ್ಧಿ ಆಗಿದೆ.